ಕಳಲುಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಮತಾ ಮಂಜುನಾಥ್ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸೌಮ್ಯ ಅಂಜನಮೂರ್ತಿ ರಾಜೀನಾಮೆ ನೀಡಿದ್ದರ ಕಾರಣ ಇಂದು ಅಧ್ಯಕ್ಷ ಸ್ಥಾನಕ್ಕೆ ಜಿದ್ದಾಜಿದ್ದಿನ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮಮತಾ 10 ಮತಗಳನ್ನು ಪಡೆಯುವ ಮೂಲಕ ಜಯಶೀಲರಾದರು. ಎನ್ಡಿಎ ಬೆಂಬಲಿತ ಅಭ್ಯರ್ಥಿಯಾದ ಮಂಜುಳಾ 6 ಮತಗಳನ್ನು ಪಡೆಯುವ ಮೂಲಕ ಸೋತರು. ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಮತಾ ಅವರ ಹಿತೈಷಿಗಳು, ಅಭಿಮಾನಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾರ ತುರಾಯಿ ಹಾಕಿ, ಪಟಾಕಿ ಹೊಡೆದು, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಮಮತಾ, ನನಗೆ ಮತ ಹಾಕಿ ಜಯಶೀಲರಾಗಿ ಮಾಡಿದ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳು. ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆಲ್ಲರಿಗೂ ನಮಸ್ಕಾರ. ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅವ್ರಿಗೂ ನಮಸ್ಕಾರ. ಮತ್ತು ವಾರ್ಡ್ ಸದಸ್ಯರುಗಳು, 14 ಜನ ಸದಸ್ಯರುಗಳು, ಅವ್ರಿಗೂ ನಮಸ್ಕಾರ. ಎಲ್ಲ ಮತ್ತು ಸೌಮ್ಯ ಮತ್ತು ಆಂಜನಪ್ಪನವರು ನನಗೊಂದು ಅವಕಾಶ ಕೊಟ್ಟು ಅವ್ರಿಗೂ ಧನ್ಯವಾದಗಳು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ಹನುಮಂತೇಗೌಡ, ನನಗೆ ನೂತನ ಅಧ್ಯಕ್ಷರಾದ ಮಮತಾ ಅವರ ಮೇಲೆ ನಂಬಿಕೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುತ್ತಾರೆ. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರ ಸಹಕಾರವು ನಮ್ಮ ಪಂಚಾಯಿತಿಗೆ ತುಂಬಾ ಚೆನ್ನಾಗಿದೆ. ಈಗಾಗಲೇ ಹಲವು ಕಾಮಗಾರಿಗಳನ್ನು ನಮ್ಮ ಪಂಚಾಯಿತಿಗೆ ಹಾಕಿ ಚಾಲನೆ ಮಾಡಿದ್ದಾರೆ. ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಇನ್ನುಳಿದ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲೇ ಮಾಡಿಕೊಡುತ್ತೇವೆ. ನಾವು ಸದಾಕಾಲ ಅವರ ಜೊತೆಯಲ್ಲಿ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪಂಚಾಯತಿನಲ್ಲಿ ನೂತನ ಅಧ್ಯಕ್ಷ ಚುನಾವಣೆ ಇತ್ತು. ಚುನಾವಣೆ ನಡೆದು ಇವತ್ತೇನು 16 ಸದಸ್ಯರ ಬಲದಲ್ಲಿ ನಮಗೆ ಕಾಂಗ್ರೆಸ್ ಪರವಾಗಿ ಏನು ನಮ್ಮ ಸ್ಪರ್ಧಿಸಿದ್ರು ಮಮತಾ ಮಂಜುನಾಥ್ ಅವರಿಗೆ 10 ಮತಗಳು ಬಿದ್ದಿದೆ. ವಿರೋಧಿ ಮಂಜುಳಾ ಅವರಿಗೆ 6 ಮತಗಳು ಬಿದ್ದು ನಾವು ಜಯಶೀಲರಾಗಿದ್ದೀವಿ. ಏನು ಈ ಜಯಕ್ಕೆ ಕಾರಣೀಭೂತರಾಗಿರೋದು ಆಂಜನಪ್ಪ ಅವರು. ಹಿಂದೆ ಏನು ಅಧ್ಯಕ್ಷರಾಗಿದ್ದರು ಅವರು ಇವತ್ತೇನು ರಾಜೀನಾಮೆ ಕೊಟ್ಟು, ಮುಖಂಡರು ಎಲ್ಲ ಕೋರಿಕೆಯಂತೆ ರಾಜೀನಾಮೆ ಕೊಟ್ಟು ಇವತ್ತೇನು ಮಮತಾ ಮಂಜುನಾಥ್ ಅವರು ಅಧ್ಯಕ್ಷರಾಗಲಿಕ್ಕೆ ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಅಭಿನಂದಿಸ್ತಾ, ಇವತ್ತೇನು ಕಲ್ಗಟ್ಟ ಪಂಚಾಯತಿನಲ್ಲಿ ಈಗ ಆಲ್ರೆಡಿ ಏನು ಕೆಲಸಗಳು ನಡೀತಾ ಇದೆ, ಅದಕ್ಕೆ ಶಾಸಕರ ಸಹಕಾರ ಎಲ್ಲ ತಗೊಂಡು ಇವರು ಅಭಿವೃದ್ಧಿ ಪಥವಾಗಿ ಕಲ್ಗಟ್ಟನ ಮುಂದುವರಿಸ್ಕೊಂಡು ಹೋಗಲಿ. ಇನ್ನು ಇರೋದು 2-3 ತಿಂಗಳಲ್ಲಿ ಅವ್ರ ಕೈಲಿ ಏನಾಗುತ್ತೆ ಈ ಜನಕ್ಕೆ ಕೆಲಸ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.